ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಈರುಳ್ಳಿ ಬೇಳೆ ಹುಳಿ ಮಾಡ್ತಾಯಿದ್ದೀನಿ. ಹಾಗೆ ರೆಸಿಪಿ ಹಾಕ್ತೀನಪ್ಪ. ಅದು ಸಮ್ಮರ್ ಇದೆಯಲ್ಲ, ಈರುಳ್ಳಿ ಬೇಳೆ ಸಾರು ತುಂಬ ಚೆನ್ನಾಗಿರುತ್ತೆ. ತೊಗರಿ ಬೇಳೆ ತೊಗೊಂಡಿದ್ದೀನಿ, ಟೊಮೆಟೊ, ಈರುಳ್ಳಿ. ತೊಗರಿಬೇಳೆ ಈರುಳ್ಳಿ ತುಂಬ ಹಾಕ್ಕೊಳ್ಳಿಪ್ಪ, ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೋಡಿಪ್ಪ, ಎಣ್ಣೆ, ಸಾಸಿವೆ ಒಗ್ಗರಣೆಗೆ, ಮತ್ತು ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂಚೂರು ಹುಣಸೆಹಣ್ಣು, ತೆಂಗಿನಪ್ಪ. ನಿಮ್ಗೆ ಎಷ್ಟು ಬೇಕು ನೋಡಿಪ್ಪ, ನೀರಿಟ್ಕೊಂಡಿದ್ದೀನಿ, ಬೇಳೆ ಹಾಕಿದ್ದೀನಿ. ಬೇಳೆ ತೊಳೆದ್ಬಿಟ್ಟು ಸೋರಾಕಿದ್ದೆಪ್ಪ, ಬೇಳೆ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆಪ್ಪ, ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಬೇಳೆ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಒಂಚೂರು ಅರಿಶಿನ, ಒಂಚೂರು ಎಣ್ಣೆ ಹಾಕ್ಬಿಟ್ಟು ಬೇಯಲಿಕ್ಕಿದ್ದೀನಪ್ಪ. ನೋಡಿಪ್ಪ, ಬೇಳೆ ಬೇಯ್ತಾ ಇದೆಲ್ಲ, ನೀರು ಇಟ್ಕೊಂಡಿದ್ದೆ, ಬೇಳೆ ಹಾಕಿದ್ನಲ್ಲ. ಸ್ವಲ್ಪ ಈರುಳ್ಳಿ ನೋಡಿಪ್ಪ, ಇಷ್ಟು ಹಾಕಬೇಕು. ಈರುಳ್ಳಿ ಬೇಳೆ ಸಾರೇ ಅಲ್ವಾ, ನೋಡಿ ಇಷ್ಟು ಹಾಕ್ಬೇಕು ಈರುಳ್ಳಿ. ಯಾರನ್ನೇ ತುಂಬ ಬಿಸಿಲಿದೆಯಲ್ಲಪ್ಪ ಈಗ, ಚೆನ್ನಾಗಿರುತ್ತೆ ಸಾಂಬಾರು. ಇದು ಒಂದು ವಿಷಲ್ಲು ಬೇಡಪ್ಪ, ಇನ್ನೂ ವಿಷಲ್ ಆಗ್ತದೆ ಅನ್ನುವಾಗನೇ ನೀವು ತೆಗೆದ್ಬಿಡಿಪ್ಪ. ನೋಡಿಪ್ಪ, ಬಾಣಲಿಗೆ ಎಣ್ಣೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಬ್ಯಾಡಿಗೆ ಹಾಕ್ಕೊಳ್ಳಿ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಬ್ಯಾಡಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿಪ್ಪ ಒಗ್ಗರಣೆಯಲ್ಲಿ. ನೋಡಿಪ್ಪ, ಇಷ್ಟೇ ವಿಷಲ್ಲು, ಇಷ್ಟೇ ಹಾಕಬೇಕಪ್ಪ. ಒಂಚೂರು ಆದ ತಕ್ಷಣ ಆಫ್ ಮಾಡಿಬಿಡಿ ಬೇಳೆದು. ಈಗ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಪ್ಪ. ಇದು ಅಷ್ಟೇ ಸ್ವಲ್ಪ ಒಗ್ಗರಣೆನಲ್ಲಾಗಲಿ. ನೋಡಿ, ಒಂದೇ ಒಂದು ಒಂಚೂರು ಒಂದು ಪೀಸ್ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಎಷ್ಟೇ ಟೊಮೆಟೊ ಹಾಕಿದ್ರೂ ಒಂಚೂರು ಹುಳಿ ಬೇಕಪ್ಪ, ಅದಕ್ಕೆ ಅಷ್ಟು ಹಾಕಿದ್ದೀನಿ ಅಷ್ಟೇ. ಒಂದು ಪೀಸ್ ಅದಕ್ಕೆ ಹಾಕ್ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಟೊಮೆಟೊ ಹಾಕ್ತಾಯಿದ್ದೀನಿ, 4 ಟೊಮೆಟೊ.
ಟೊಮೆಟೊ, ಈರುಳ್ಳಿ ಎಲ್ಲ ತುಂಬ ಹಾಕ್ಕೋತೀರಲ್ವಾ, ಬೇಕಾದ್ರೆ ಈರುಳ್ಳಿ ಹೂವು ಇದ್ದರೂ ಕೂಡ ಹಾಕ್ಕೋಬೋದು ನೀವು ಇದಕ್ಕೆ, ಚೆನ್ನಾಗಿರುತ್ತೆ. ಈಗ ಬೇಸಿಗೆಗಂತೂ ತುಂಬ ತಂಪಾಗಿರುತ್ತೆ ಅಪ್ಪ ಇದು ಸಾಂಬಾರು ಅಷ್ಟೇ ಚೆನ್ನಾಗಿರುತ್ತೆ. ಓಕೆನಾ? ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ. ಈಗ ಸ್ವಲ್ಪ ಕ್ಲೋಸ್ ಮಾಡಿ ಸಿಮ್ ಮಾಡಿಪ್ಪ. ನೋಡಿಪ್ಪ, ಚೆನ್ನಾಗಿ ಒಂದೆರಡು ಸಲ ಕ್ಲೋಸ್ ಮಾಡಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ. ಆಡಿಸ್ತಾ ಇದ್ದರೆ ನೀವು ಸ್ಮ್ಯಾಶ್ ಆಗಿಬಿಡುತ್ತೆ. ಈಗ ಸ್ವಲ್ಪ ಸಾಂಬಾರು ಪುಡಿ ಹಾಕಿಪ್ಪ. ನೀವು ಎಷ್ಟು ಬೇಳೆ ಹಾಕೋತೀರಾ ಇದ್ರ ಮೇಲೆ ಹಾಕ್ಕೊಳ್ಳಿ. ಇಷ್ಟು ಬೇಕು ನನಗೆ. ಸ್ವಲ್ಪ ಉಪ್ಪು ಹಾಕೋತೀನಿ. ಉಪ್ಪು ಸ್ವಲ್ಪ ಹಾಕಿದ್ದೀನಿ ಈರುಳ್ಳಿ ಬೇಯುವಾಗ, ಇಷ್ಟು ಉಪ್ಪು ಹಾಕಿದ್ದೀನಿ. ನಾನು ಹೇಳಿದ್ನಲ್ಲಪ್ಪ, ಪಾಟಲ್ಲೆಲ್ಲ ನಿಮಗೆ ಈರುಳ್ಳಿ ಹೂವು ಎಲ್ಲ ಇದ್ದರೆ ಇದಕ್ಕೆ ಹಾಕೊಂಬಿಟ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಖಾರ ಪುಡಿನೂ ಸ್ವಲ್ಪ ರೋಸ್ಟ್ ಆಗಲಿ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ತೀನಪ್ಪ. ಒಂದೆರಡು ಚಮಚ ತುಪ್ಪ ಹಾಕ್ಕೊಂಬಿಡಿ. ಆ ಖಾರ ತುಪ್ಪದಲ್ಲಿ ಚೆನ್ನಾಗಿ ಆಗುತ್ತೆ. ಮೇಲೆ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಆಗಿಬಿಟ್ರಪ್ಪ ಚೆನ್ನಾಗಿರುತ್ತೆ ಸಾಂಬಾರು. ಓಕೆನಾ? ನೋಡಿ, ಒಂದೆರಡು ಸಲ ಆಡಿಸೋರಿಗೆ ಈ ಥರ ಖಾರದ ಪುಡಿ ಚೆನ್ನಾಗಾಗಲಿಪ್ಪ. ಈಗ ನೋಡಿಪ್ಪ, ಇದು ತೆಗಿತೀನಿ. ಇದು ನೋಡಿ ಬೇಳೆ ನೋಡಿಪ್ಪ, ಜಾಸ್ತಿ ಇನ್ನೇನು ವಿಷಲ್ ಆಗುತ್ತೆ ಅನ್ನುವಾಗ ತೆಗೆದ್ಬಿಡಿಪ್ಪ, ಕರೆಕ್ಟಾಗಿ ಬೆಂದಿರುತ್ತೆ ನೋಡಿ. ವಿಷಲ್ ಆಗೋದೇನು ಬೇಡ, ವಿಷಲ್ ಆಗುತ್ತೆ ಅನ್ನುವಾಗ ತೆಗೆದ್ಬಿಟ್ರೆ ಸಾಕಪ್ಪ. ನೋಡಿ, ಇದಕ್ಕೆ ಬಗ್ಗಿಸ್ತೀನಿ. ಓಕೆನಾ? ನೋಡಿ, ಈರುಳ್ಳಿ, ಟೊಮೆಟೊ, ಬೇಳೆ ಸಾಂಬಾರು ಮಕ್ಕಳಿಗಷ್ಟೇ ತುಂಬ ಹೆಲ್ದಿ. ಆಮೇಲೆ ಏನಾದರೂ ಇದ್ದಿದ್ರೆಪ್ಪ, ಇಡ್ಲಿ ಹಿಟ್ಟು ಏನಾದರೂ ಉಳಿದಿದ್ರೆ ನೀವು ಇಡ್ಲಿ ಏನಾದರೂ ಒಂದೆರಡು ಪ್ಲೇಟ್ ಇಟ್ಕೋಬೇಕಂದ್ರೂ ಈ ಸಾಂಬಾರು ಫಸ್ಟ್ ಕ್ಲಾಸಾಗಿರುತ್ತೆ ನಿಮಗೆ, ಇಡ್ಲಿಗೂ ಆಗುತ್ತೆ. ನೋಡಿಪ್ಪ, ಒಗ್ಗರಣೆಗೆ ಒಂದೆರಡು ಬ್ಯಾಡಗಿ, ಒಂದು ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಏಕೆಂದರೆ ಕಲರು ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಕೊಡುತ್ತೆ ಅದು. ಓಕೆನಾ? ಆಮೇಲೆ ಇದು ಮುದ್ದೆಗೂ ಚೆನ್ನಾಗಿರುತ್ತೆ ಅಪ್ಪ. ನೋಡಿ, ಬಿಸಿ ಇಡ್ಲಿ ಮಾಡಿಕೊಂಡ್ರೆ ಅದ್ರ ಮೇಲೆ ಹಾಕಿದ್ರೆ ಕಲರ್ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸಾಂಬಾರು ಮಾಡಿಲ್ಲಲ್ಲ ಅನ್ಸಲ್ಲ, ಒಂದು ಚಟ್ನಿ ಮಾಡಿಕೊಂಡ್ರೂ ಆಗುತ್ತೆ. ಸಖತ್ತು ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಓಕೆನಾ?
ನೋಡಿಪ್ಪ, ಸಾಂಬಾರು ರೆಡಿ. ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಟ್ರೆ ಗಮ್ಮಂತದೆ ನೋಡಿ. ಓಕೆನಾ? ನೋಡಿ ನೋಡಿ, ಫಸ್ಟ್ ಕ್ಲಾಸಾಗಿದೆ ನೋಡಿಪ್ಪ. ಮುದ್ದೆನೇ ಮಾಡ್ಕೊಂಡಿದ್ದೀನಿ ನಾನು, ಸರ್ವ್ ಮಾಡ್ತೀನಿ ನಿಮಗೆ. ನೋಡಿ, ಸಾಂಬಾರಿಗೆ ಮುದ್ದೆನೇ ಮಾಡ್ಕೊಂಡಿದ್ದೀನಿ ನೋಡಿ. ಓಕೆನಾ? See you. Okay.